ಆತ್ಮೀಯ ಮಲ್ಲಾಯ್ಕಳ್ಳಿ ಗ್ರಾಮಸ್ಥರು ಸ್ವಾಗತ ಆತ್ಮೀಯ ಮಲ್ಲಾಯ್ಕಳ್ಳಿ ಗ್ರಾಮಸ್ಥರೇ ಇವತ್ತು ಮಲ್ಲಾಯ್ಕಳ್ಳಿಯಿಂದ ಓಂ ಶಕ್ತಿ ಪಕ್ಕದಲ್ಲಿ ಹೋಗ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಯನೂರು ಹೋಬಳಿಯ ಮತ್ತು ನಾಯಕರು ಮತ್ತು ತಾಲೂಕಿನ ತಾಲೂಕು ಸಮಿತಿ ಮಾಜಿ ಅಧ್ಯಕ್ಷರು ಮತ್ತು ಯಾವುದೇ ವಿಷಯ ಕೂಡ ಎಲ್ಲ ಕಷ್ಟಗಳಿಗೆ ನಮ್ಮ ತಾಲೂಕು ರೀ ಏನಪ್ಪ ಕಷ್ಟ ಬಂದರೆ ತಕ್ಷಣ ಫೋನ್ ಮಾಡೋದು ಲಾಯರ್ ಶ್ರೀನಿವಾಸ ರೆಡ್ಡಿ ಅಂತ ಶ್ರೀನಿವಾಸ ರೆಡ್ಡಿ ಅವರು ಇವತ್ತು ಮಲ್ನಾಕರಿಗೆ ಆಗಮಿಸಿದ್ದಾರೆ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದಾರೆ ಏಯ್ ಇಲ್ಲಿ ಸುಳುಗೆ ಕೋಲಕರು ಓಡು ಓಡು पकड़ा ಇದೇ ನೋಡಿ ಏ ಏ ಏ ಇಂಟಾಪಾ ಓ ಐ ಇ ಇ ಇ ತಿರಿಗ ಇದೆ ತರಿಹ ಮತ್ತೆ ನಮ್ಮ ಟಿವಿಆರ್ ಸೊನರರು xmlnsರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಆದಂತ ನಮ್ಮ ಟಿವಿಆರ್ ರಘುಗಳಿದ್ದಾರೆ ಅವರಿಗೂ ಕೂಡ ಅದೇ ತರಹ ಅದೇ ತರಹ ಮತ್ತು ನಮ್ಮ ಕುಟುಂಬದಲ್ಲಿ ಆಲಂಗೂರು ಕುಟುಂಬದವರಾದಂಥ ಪ್ರದೀಪ್ ಕುಮಾರ್ ಬಂದಿದ್ದಾರೆ ಅವ್ರಿಗೂ ಕೂಡ ಋದ್ಗುರು ಪಾತ್ರವನ್ನು ಅದೇ ತರಹ ನಮ್ಮ ಮಲ್ಲಕಳಿ ಎಮ್ ಎಸ್ ಕೋಲ ಕಮ್ಮನವರು ಜೊತೆಗೆ ಗ್ರಾಮದ ಹಿರಿಯರು ಮುಖಂಡರು ಆದಂಥ ನಮ್ಮ ಎಮ್ ಎಸ್ ವೆಂಕಟರಮಣ ಅವರು ಬಂದಿದ್ದಾರೆ ಅವ್ರಿಗೂ ಕೂಡ ಸೂಕ್ತವಾಗಿ ಸಾರ್ವಜನಿಕೆ ಇವತ್ತಿನ ದಿವಸ ಮಲ್ನಾಯ್ಕಲ್ಲಿಗೆ ಬಸ್ ಬೇಕು ಅಂತಂದರೆ ನಾವು ಏನೇನು ಹೇಳ್ತಿರ್ತೀವಿ ಅದು ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ನಮ್ಮ ನಮ್ಮೂರಿಗೆ ಒಂದು ಬಸ್ ಬೇಕು ನಮ್ಮ ನಮ್ಮೂರ್ ಬಸ್ಗೆ ನಮ್ಮೂರಿಗೆ ಒಂದು ಸ್ಕೂಲ್ ಬೇಕು ಒಂದು ಕಟ್ಟಡಿ ರಿಪೇರಿ ಬೇಕು ಅಂತಂದರೆ ಯಾವುದೇ ಕಷ್ಟ ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಹೇಳ್ತೀವಿ ಯಾವುದೇ ವಿಷಯ ಕೂಡ ಇನ್ನು ಮುಂದೆ ಕೂಡ ತಾಯೂರು ಹೋಬಳಿಯಲ್ಲಿ ಅವರೇ ಮುಂದಿನ ಚುನಾವಣೆಗೆ ನಾಯಕರು ಅಲ್ಲ ಆದ್ರಿಂದ ನಮ್ಮಂತ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ಡಿ ಆರ್ ರಘು ಅವರೇ ಮತ್ತು ಪ್ರದೀಪ್ ಕುಮಾರ್ ಅವರೇ ಮತ್ತು ಎಂ ಎಸ್ ಅವರೇ ಮತ್ತು ಈ ಪುಟ್ಟು ಈ ಗ್ರಾಮದ ಮಣಿ ಇವರೆಲ್ಲ ಕೂಡ ಬಂದಿದ್ದಾರೆ ನಿಜವಾಗಲೂ ಕೂಡ ನಮ್ಮ ಹೆಮ್ಮೆಯ ಸಂಗತಿ ನಮ್ಮ ಶಾಸಕಾದಂಥ ಸಮೃದ್ಧಿ ಮಣ್ಣಣ್ಣವರು ಇಡೀ ತಾಲೂಕಿನಲ್ಲಿ ಸುಮಾರು ಐನೂರು ಚಿಲ್ಲರೆ ಬಸ್ಸುಗಳನ್ನು ಸುಮಾರು ಮೂರರಿಂದ ನಾಲ್ಕು ಕೋಟಿ ಖರ್ಚು ಮಾಡಿ ಬಸ್ಗಳನ್ನು ಕಳಿಸ್ತಾ ಇದ್ದಾರೆ ನಿಜವಾಗಲೂ ಇದು ಹೆಮ್ಮೆಯ ಸಂಗತಿ ನಿಜವಾಗಲೂ ಅವರಿಗೆ ನಾವು ಎಷ್ಟು ಧನ್ಯವಾದಗಳೆಲ್ಲ ಹೇಳಿದ್ರು ಕೂಡ ಸಾಲದು ಅಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ನಿಜವಾಗಲೂ ಕೂಡ ಇವಾಗ ಯಾವುದೇ ಚುನಾವಣೆ ಇಲ್ಲ ಏನಪ್ಪ ಚುನಾವಣೆ ಬರ್ತಾ ಇದೆ ಅದಕ್ಕಾಗಿ ಬಸ್ಗಳು ಕಳಿಸ್ತಾ ಇದ್ದಾರೆ ಅಂತಂದರೆ ನಿಜವಾಗಲೂ ಯಾವುದೇ ಚುನಾವಣೆ ಇಲ್ಲ ಇವಾಗ ಅವರು ಕೊಟ್ಟ ಮಾತಿನಂತೆ ನಡೀತಾ ಇದ್ದಾರೆ ಅವರು ಏನು ಗ್ಯಾರಂಟಿ ಹೇಳಿದರು ಆ ಗ್ಯಾರಂಟಿಯನ್ನು ನಾನು ಯಾವುದು ತಪ್ಪಿಸ್ಕೊಳ್ಳೋದಿಲ್ಲ ಖಂಡಿತವಾಗೂ ಈ ತಾಲೂಕಿಗೆ ನಾನು ಎಷ್ಟು ಬೇಕಾದ ಸೇವೆ ಮಾಡ್ತೀನಿ ಅಂತ ವಿಧಾನಸೌಧೆಯಲ್ಲಿ ಗರ್ಜನೆ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನ ಬಗ್ಗೆ ನಮ್ಮ ಜಿಲ್ಲೆಯ ಬಗ್ಗೆ ನಿಜವಾಗಲೂ ಯಾವ ಶಾಸಕರು ಗರ್ಜನೆ ಮಾಡ್ತಾ ಇಲ್ಲ ಇವರು ಎಲ್ಲರನ್ನ ಸಚಿವರನ್ನು ಮುಖ್ಯಮಂತ್ರಿಗಳನ್ನು ಎಮ್ ಎಲ್ ಎಗಳನ್ನು ಎದುರಿಸಿ ನಮಗೆ ಇದು ಬೇರೆ ಬೇಕು ಈ ಥರ ಬೇಕು ಅಂತ ಕೆ ಸಿ ವ್ಯಾಲ್ಯೂ ನೀರನ್ನು ತಗೊಂಡು ಬಂದು ಮುಳುಬಾಗಲು ಬಿಟ್ಟಿದ್ದಾರೆ ಮೊನ್ನೆ ಮೀಟಿಂಗಲ್ಲಿ ಹೇಳಿದರು ಇನ್ನೆಲ್ಲ ಸ್ವಲ್ಪ ದಿವಸದಲ್ಲಿ ಇಡೀ ಮುಳುಬಾಗಲು ತಾಲೂಕಲ್ಲಿ ಎಲ್ಲ ಕೆರೆಗಳನ್ನು ತುಂಬಿಸಿ ನೀರು ಕೊಡ್ತೀನಿ ರೈತರು ಯಾವುದೇ ಕಷ್ಟ ಪಡಬೇಕಾಗಿಲ್ಲ ಎಲ್ಲ ರೈತರಿಗೂ ನಾನು ಬೆನ್ನುಳುಮಾಗಿ ನಿಂತ್ಕೊಳ್ತೀನಿ ಅಂತೇಳಿ ಭಾಳ ಜಾಸ್ತಿ ಮೀಟಿಂಗಲ್ಲಿ ಹೇಳಿದ್ದಾರೆ ಅದೇ ಥರ ನಮ್ಮ ಶ್ಯಾಮೇಗೌಡರು ನಮ್ಮ ರಜಿತ್ ರೆಡ್ಡಿ ಅವರು ನಿಜವಾಗಲೂ ಕೂಡ ಎಲ್ಲ ಕಡೆ ಓಡಾಡಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಎಲ್ಲ ಕಡೆ ಇಡೀ ತಾಲೂಕು ಯಾಕಂದರೆ ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಹೋಬಳಿಗೆ ನಮ್ಮ ನಾಯಕರು ಆದರೆ ಅವರೆಲ್ಲ ತಾಲೂಕಿನಲ್ಲಿ ಎಲ್ಲ ಜನ ಕೂಡ ಆಸೆ ಪಡ್ತಾರೆ ಅವ್ರು ಬರಬೇಕು ಅಂತ ಯಾಕಂದರೆ ಕಷ್ಟಕ್ಕೆ ಸ್ಪಂದಿಸ್ತಾರೆ ಯಾವತ್ತು ಮನುಷ್ಯನಲ್ಲಿ ಏನು ಅಂದರೆ ಯಾವಾಗ ಸರ್ವಿಸ್ ಮಾಡಿಕೊಡ ಕಷ್ಟಕ್ಕೆ ಹಾಕೋ ಗುಣ ಇರ್ತಾರೋ ಅವರಿಗೆ ಎಲ್ಲಿ ಸ್ಥಾನ ಇರುತ್ತೇನೆ ಆದ್ದರಿಂದ ಅದೆಲ್ಲ ಮಾಡಿದ್ದಾರೆ ನಮ್ಮನ್ನೆಲ್ಲ ನಾಯಕರು ಪಡೆದಂಥ ಆಲಂಬೂರು ಶ್ರೀನಿವಾಸರವನ್ನ ಈಗಲೂ ನೆನೆದು ಅವ್ರ ಬಗ್ಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು ಎಲ್ಲ ಇಡೀ ತಾಲೂಕಿನಲ್ಲಿ ಏನೇ ಆಗಲಿ ಎಲ್ಲವನ್ನು ಒಂದು ನಾಯಕರನ್ನ ಪ್ರತಿ ಹಳ್ಳಿಯಲ್ಲೂ ನಾಯಕರು ಮಾಡಿದ್ದರೆ ಇವತ್ತು ಅದೇ ಬೇಸು ಜೆ ಡಿ ಎಸ್ಗೆ ಅಂದರೆ ಆ ನಾ ಆಲಂಗೂರು ಶ್ರೀನಿವಾಸ್ ಅವರು ಬೆಳೆಸಿರುವಂಥ ನಾಯಕತ್ವ ಆದ್ದರಿಂದ ಎಲ್ಲರೂ ಕೂಡ ನಾವು ಅದೇ ಥರ ನಡ್ಕೊಳ್ಳೋಣ ಎಲ್ಲರೂ ಕೂಡ ಅವ್ರನ್ನ ಮರಿಬೇಡಿ ಆಲಂಗ ನಮ್ಮ ಆಲಂಗೂರು ಶ್ರೀನಿವಾಸನ ಮರಿಬೇಡಿ ಜೊತೆಗೆ ನಮ್ಮ ಸಮೃದ್ಧಿ ಮಂಜಣ್ಣ ಮಂಜಣ್ಣವ್ರನ್ನ ಎಂದೂ ಮರಿಬೇಡಿ ನಮ್ಮ ಮುಂದೆ ನಮ್ಮ ಶ್ರೀನಿವಾಸ ರೆಡ್ಡಿ ಬರ್ತಾರೆ ಹತ್ತಿರದಲ್ಲಿ ಅವರನ್ನು ಕೂಡ ಅವ್ರಿಗೆ ಒಂದು ಮುಖಂಡತ್ವ ಕೊಟ್ಟು ನಮ್ಮ ಮಲ್ಲಕಳಕ್ಕೆ ಮಲ್ಲಕಳಿಗೆ ಗ್ರಾಮಕ್ಕೆ ಆಗಮಿಸಿದಂಥ ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ರಾಜ್ಯ ಇದು ಅಧ್ಯಕ್ಷರಾದಂಥ ಸುಂದ್ರ ಸದನವರೇ ನಮ್ಮ ಟಿ ವಿ ಆರ್ ಮಾಲೀಕರಾದಂಥ ಟಿ ಆರ್ ರಮಣ್ಣ ಅವರೇ ನಮ್ಮ ಆರಾ ಇದು ಆರಾಧನಾ ಕಮಿಟಿ ಮಾಜಿ ಅಧ್ಯಕ್ಷರಾದಂಥ ಸ್ವಾಮಿಗಳೇ ಸಂಕವರೇ ಎಲ್ಲ ನಮ್ಮ ಸ್ನೇಹಿತರು ಗ್ರಾಮಸ್ಥರೇ ಏನು ನಮ್ಮ ಸಮೃದ್ಧಿ ಅವರು ಏನು ಮಾತುಕೊಟ್ರು ಆ ಮಾತು ಪ್ರಕಾರ ಅವರು ಇದು ನಡ್ಕೊತವ್ರೆ ಏನೋ ಅವರು ಎರಡು ಸಾವಿರ ಅವರು ಸೋಸ್ರೇನು ಗೆದ್ದ್ರೇನು ನಾನು ಇದ್ದೀನಿ ನಿಮ್ಮ ಕೈ ಬಿಡೋಲ್ಲ ಅಂತ ಏನು ಕೊಟ್ರು ಇದೇ ಮಾತನ್ನು ಇವತ್ತು ಉಳಿಸ್ಕೊಂಡು ನಮ್ಮ ವ್ಯಕ್ತಿಗಳಿಗೆ ಎಷ್ಟು ಬಸ್ ಬೇಕೋ ಅವತ್ತು ಹೇಳ್ಬಿಟ್ರು ಎಂಟನೇ ಒಂದನೇ ತಾರೀಕಿಂದ ಹಿಡಿದು ಎಂಟನೇ ತಾರೀಕು ನಿಮ್ಗೆ ಎಷ್ಟು ಬಸ್ಸುಗಳು ಬೇಕೋ ಹೇಳಿ ನಾನು ಕಳ್ಸಿ ನಾನು ಕಳಿಸ್ಕೊಡ್ತೀನಿ ನಾನು ಈ ತಾಲೂಕಲ್ಲಿರೋವರೆಗೂ ನಿಮ್ಗೆ ಕಷ್ಟ ಇದ್ರೂ ನಾನಿದ್ದೀನಿ ಅಂತ ಹೇಳಿ ಅವರು ಅವರು ಕೊಟ್ಟ ಮೈ ಇದು ಮಾತ್ರ ಅಂತ ನಡ್ಕೊತವ್ರೆ ಅದು ಅದಕ್ಕೋಸ್ಕರ ಅವರಿಗೆ ನಾವು ಧನ್ಗೆ ಇದು ಧನ್ಯವಾದಗಳನ್ನು ತಿಳಿಸ್ಬೇಕು ಅದೇ ರೀತಿ ಅವರೇನು ಇವಾಗ ನಾವು ಎಲ್ಲಾದರೂ ಹೋಗ್ಬೇಕಂದ್ರೂ ಒಬ್ಬ ಶಕ್ತಿ ಹೋಗ್ಬೇಕಂದ್ರೂ ಒಂದು ಎರಡು ಸಾವಿರದ ಐದು ಐದು ಸಾವಿರ ರೂಪಾಯಿ ಖರ್ಚಾಗತ್ತೆ ಏನು ಇವ್ರು ನಾವು ಇದು ಈ ದೋಸ್ರಕ್ಕೆ ಹೋಗ್ಬೇಕು ಅಂದರೆ ಆದ್ರೂ ಅವರು ಅವ್ರ ಸ್ವಂತ ದುಡ್ಡಲ್ಲಿ ಯಾ ಯಾವುದು ಇದು ಸರ್ಕಾರದ ಹಣ ಅಲ್ಲ ಅವ್ರ ಸ್ವಂತ ದುಡ್ಡಲ್ಲಿ ನಮ್ಮನ್ನು ನಾನು ಕೊಟ್ಟಿರೋ ಮಾತು ಹೋಗ್ಬೇಕಂದ್ಬಿಟ್ಟು ಎಲ್ಲ ನಮ್ಮ ನಮ್ಮ ಶಕ್ತಿಗಳನ್ನ ದೇವಸ್ಥಾನ ಕಳಿಸಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ ನೀವು ನಮ್ಮ ಶಕ್ತಿಗಳು ಅಲ್ಲಿ ತುಂಬ ರಶ್ ಅಂತೆ ಹೋಗ್ಬೇಕಾದ್ರೆ ಸ್ವಲ್ಪ ಇದು ಹೋಗ್ಲು ಹೋಗ ಹೋಗಿಬಿಟ್ಟು ಬರಬೇಕಂತ ಹೇಳ್ಬಿಟ್ಟು ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ